ನಮಸ್ತೆ, curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. drushtibottu ಇವತ್ತಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ದತ್ತ ಒಬ್ಬನೇ ಕುಡಿತಾ ಕೂತಿರ್ತಾನೆ. ಇನ್ನು ದೃಷ್ಟಿ ದತ್ತನ ಹತ್ರ ಮಾತಾಡ್ತಾನೆ ಇರ್ತಾಳೆ. ರೀ ಕೇಳ್ರಿ, ನನ್ನ ಮಾತನ್ನ ಸ್ವಲ್ಪ ಕೇಳಿ, ನಾನು ಯಾಕೆ ಈ ರೀತಿ ಮಾಡಿದೆ ಅಂತ ನಾನು ಹೇಳ್ತೇನೆ ಕೇಳಿ. ನಾನು ಸಣ್ಣದಿಂದ ಇರುವಾಗಲೂ ನಮ್ಮಮ್ಮ ನನಗೆ ಮಸಿ ಬಳಿತಾ ಇದ್ರು, ಯಾಕಂದರೆ ಈ ಲೋಕದ ಕಣ್ಣಿಂದ ತಪ್ಪಿಸೋಕೆ, ಈ ಲೋಕದ ಕೆಟ್ಟ ಜನರಿಂದ ನನ್ನನ್ನು ತಪ್ಪಿಸೋಕೆ. ನನ್ಗೆ ಬುದ್ಧಿ ಬಂದ ದಿನದಿಂದಲೂ ನಾನು ಮಸಿ ಬಳ್ಕೊಂಡೇ ಜೀವನ ಮಾಡ್ತಿದ್ದೇನೆ ರೀ. ಅಷ್ಟೇ ಅಲ್ಲ, ನಾನು ಮಸಿ ಬಳ್ಕೊಂಡೇ ಜೀವನ ಮಾಡ್ತಿದ್ದೆ. ಆ ಸಮಯದಲ್ಲಿ ಒಬ್ಬ ಪೊಲೀಸ್ ನನ್ನನ್ನು ಎಳ್ಕೊಂಡು ಹೋದ, ನನ್ನ ಜೊತೆ ಅಸಭ್ಯವಾಗಿ ವರ್ತಿಸ್ಕೊಂಡ. ಅವನಿಗೆ ಗೊತ್ತಾಯಿತು ನನ್ನ ನಿಜವಾದ ಬಣ್ಣ. ಹಾಗಾಗಿ ನಾವು ಆ ಊರನ್ನೇ ಬಿಡಬೇಕಾಯ್ತು. ಅಲ್ಲಿಂದ ನಾವು ಬರುವಾಗ ನಮಗೆ ನೀವು ಸಿಕ್ಕಿದ್ರಿ, ನೀವು ಆ ಪೊಲೀಸರಿಂದ ನಮ್ಮನ್ನು ರಕ್ಷಿಸಿದ್ರಿ, ರಕ್ಷಿಸಿ ಈ ಮನೆ ಕರ್ಕೊಂಡು ಬಂದ್ರಿ. ಇದೇ ರೀ ಆಗಿದ್ದು. ಆ ಬಣ್ಣದಿಂದ ನನಗೆ ತುಂಬಾ ಸಹಾಯ ಆಯಿತು. ಈ ಲೋಕದ ಕಣ್ಣಿಂದ ನಾನು ತಪ್ಪಿಸ್ಕೊಳ್ಳಿಕ್ಕೆ ನಂಗೆ ತುಂಬಾ ಸಹಾಯ ಆಯಿತು. ಹಾಗಾಗಿ ನಿಜವಾದ ಬಣ್ಣನ ಮರೆ ಇಡಬೇಕಾಯ್ತು ಅಷ್ಟೇ ರೀ. ಈ ವಿಷಯನ ನಾನು ನಿಮಗೆ ತುಂಬ ಸಲ ಹೇಳಲಿಕ್ಕೆ ಟ್ರೈ ಮಾಡಿದೆ, ಆದರೆ ಆ ಹೇಳುವ ಸಂದರ್ಭನೇ ಬಂದಿರಲಿಲ್ಲ. ಅರ್ಥ ಮಾಡ್ಕೊಳ್ರಿ, ನನ್ನ ಪ್ರೀತಿ ಯಾವತ್ತೂ ಸುಳ್ಳಲ್ಲ, ನಾನು ನಿಮ್ಮನ್ನು ತುಂಬ ಇಷ್ಟಪಟ್ಟಿದ್ದೇನೆ, ಅರ್ಥ ಮಾಡ್ಕೊಳ್ರಿ ಅಂತ ಹೇಳ್ಕೊಂಡು ದೃಷ್ಟಿ ತುಂಬಾ ಕೇಳ್ಕೊಳ್ತಾ ಇರ್ತಾಳೆ. ಇನ್ನು ಈ ಕಡೆ ಸೀಮಾ ಆಸ್ಪತ್ರೆಯಲ್ಲಿ ಇರ್ತಾಳೆ. ಇನ್ನು ಸೀಮನ ಅಮ್ಮ ಮತ್ತೆ ಅಪ್ಪ ಮಾತಾಡ್ತಾನೆ ಇರ್ತಾರೆ. ಇನ್ನು ಸೀಮನ ಅಪ್ಪ ಹೇಳ್ತಾರೆ, ನೋಡ್ ಚೆನ್ನಿ, ನಾನು ನಾನು ಮೊದಲು ಹೊರಗೋಗಿ ಬರ್ತೇನೆ ಅಂತ ಹೇಳ್ತಾರೆ. ಆದ್ರೆ ಸೀಮನ ಅಮ್ಮ ಹೇಳ್ತಾರೆ, ನೋಡ್ ಮಾದೇವ, ನೀನ್ ಇಲ್ಲೇ ಇರು, ನೀನ್ ಈ ರೀತಿ ಇರುವಾಗ್ಲೂ ಹೊರಗೋಗಿ ಬರ್ತೆ ಅಂತ ಹೇಳಿ ಎಂತ ಕುಡಿಲಿಕ್ಕೆ ಹೋಗ್ತಾ ಇದ್ಯಾ, ಇಲ್ಲೇ ಇರು ಮಾದೇವ ಅಂತ ಹೇಳ್ತಾ ಇರ್ತಾರೆ. ಇನ್ನು ಇನ್ನು ನರ್ಸ್ ಬಂದು ನೋಡಿ ಮೆಡಿಸಿನ್ ತಗೊಂಡ್ ಬನ್ನಿ ಅಂತ ಹೇಳ್ತಾಳೆ. ಇನ್ನು ಚೆನ್ನಿ ಮತ್ತೆ ಮಾದೇವ ಮೆಡಿಸಿನ್ ತಗೊಂಡ್ ಬರ್ಲಿಕ್ಕೆ ಹೊರಗೆ ಹೋಗ್ತಾರೆ. ಅಲ್ಲಿ ಶರಾವತಿ ಇರ್ತಾಳೆ. ಶರಾವತಿ ಕಾಯ್ತಾ ಇರ್ತಾಳೆ, ಇವರಿಬ್ರು ಯಾವಾಗ ಹೊರಗೆ ಹೋಗ್ತಾರೆ, ನಾನು ಸೀಮನ್ ಹತ್ರ ಮಾತಾಡ್ಬೇಕು ಅಂತ ಹೇಳಿ. ಇನ್ನು ಇವರು ಇವರಿಬ್ರು ಹೊರಗೋಗಿದ್ ನೋಡ್ಕೊಂಡು ಶರಾವತಿ ಸೀಮಾ ಇರೋ ವಾರ್ಡಿಗೆ ಹೋಗ್ತಾಳೆ. ವಾರ್ಡಿಗೆ ಹೋಗಿ ಹೇಳ್ತಾಳೆ, ಸೀಮಾ ನೋಡ್ ಸೀಮಾ ನಿನ್ ಪರಿಸ್ಥಿತಿ, ನಾನು ಹೇಳ್ದೆ ನಿನ್ಗೆ, ನಾನೇ ತಾನೇ ನಿನ್ಗೆ ದುಡ್ಡು ಕೊಟ್ಟು ದತ್ತನ್ ಲೈಫನ್ನು ಹಾಳು ಮಾಡು ಅಂತ ಹೇಳಿದ್ದು, ನೀನು ಸುಮ್ಮನೆ ಹಾಳು ಮಾಡಿದ್ರೆ ಸರಿ ಹೋಗ್ತಿತ್ತು, ಆದ್ರೆ ನೀನೇನು ಮಾಡ್ದಿ, ಅವನನ್ನೇ ಮದುವೆ ಆಗ್ತೇನೆ, ಇಡೀ ಆಸ್ತಿಗೆ ನೀನೇ ಒಡತಿ ಆಗ್ತೇನೆ ಅಂತ ನನಗೆ ನೀನು ಸವಾಲು ಹಾಕಿದ್ಯಲ್ವಾ, ನನಗೆ ನೀನು ತಿರುಮಂತ್ರ ಮಾಡಿದ್ಯಲ್ವಾ, ಇವಾಗ ನೋಡಿ ನಿನ್ನ ಪರಿಸ್ಥಿತಿ. ನನಗೆ ಎದುರು ಹಾಕೊಂಡವ್ರು ಯಾರನ್ನೂ ನಾನು ಸುಮ್ಮನೆ ಬಿಡಲ್ಲ, ನೀನು ನೋಡು ಈಗ ಯಾವ ಪರಿಸ್ಥಿತಿಲಿ ಇದೆಯಾ ಅಂತ. ಇದು ಈ ಶರಾವತಿ ಅಂದರೆ, ನನ್ನ ಪ್ಲ್ಯಾನಿಂಗ್ ಅಂದರೆ ಹಾಗೆ ಇರುತ್ತೆ ಅಂತ ಹೇಳಿ ಅವಳಿಗೆ ಬಾಯಿ ಬಂದಾಗೆಲ್ಲ ಮಾತಾಡಿ ಅಲ್ಲಿಂದ ಹೊರಗೋಗ್ತಾಳೆ. ಇನ್ನು ಮನೆಗೆ ಬರ್ತಾಳೆ. ಮನೆಗೆ ಬಂದು ಅವಳು ಅಷ್ಟು ಸಂಭ್ರಮದಿಂದ ಇರ್ತಾಳೆ, ತುಂಬಾ ಸ್ವೀಟ್ಸ್ ತಿಂತಾ ಇರ್ತಾಳೆ, ಖುಷಿಯಾಗಿರ್ತಾಳೆ. ಇನ್ನು ಹೇಮ ಕೇಳ್ತಾಳೆ, ಅಕ್ಕ ಯಾಕಕ್ಕ ಇವತ್ತು ಇಷ್ಟು ಖುಷಿಯಾಗಿದ್ಯಾ, ಅದು ನೀನು ಸ್ವೀಟ್ ತಿನ್ನೋದೇ ಇಲ್ಲ, ಡಯಟ್ ಹಾಳಾಗುತ್ತೆ ಅಂತ, ಅಂಥದ್ರಲ್ಲಿ ನೀನು ಇಷ್ಟೊಂದು ಸ್ವೀಟ್ ತಿಂತಿದ್ಯಾ, ಏನಕ್ಕ ವಿಚಾರ ಅಂತ ಕೇಳ್ತಾಳೆ. ಅಯ್ಯೋ ಹೇಮ, ನಿಂಗೆ ಗೊತ್ತಿಲ್ವಾ, ನಾನು ಅಂದ್ಕೊಂಡಿದ್ದು ಎಲ್ಲನೂ ಆಗ್ತಿದೆ, ನಾನು ಹೇಳಿದೆ ಅಲ್ವಾ ದತ್ತ ಮತ್ತೆ ದೃಷ್ಟಿನ ದೂರ ಮಾಡ್ತೇನಂತ ಅದೂ ಆಯಿತು. ಇನ್ನೇನು ಅವ್ರು ದೂರ ಆಗ್ತಾರೆ. ದತ್ತ ಅಂತೂ ದೃಷ್ಟಿನ ಕ್ಷಮಿಸೋದೇ ಇಲ್ಲ, ಕ್ಷಮಿಸ್ಲಿಕ್ಕೆ ಸಾಧ್ಯನೂ ಇಲ್ಲ. ಇನ್ನು ಅವನು ರೋಡ್ ರೋಡ್ ಸುತ್ಕೊಂಡು ಸುತ್ತ ಬರ್ತಾ ಇರ್ತಾನೆ. ನನ್ನ ಆಸೆ ಈಡೇರುತ್ತೆ, ದತ್ತ ಬಿಕಾರಿ ಆಗ್ತಾನೆ, ಹಾಗೆ ನಾನು ಮಾಡೇ ಮಾಡ್ತೇನೆ. ಇನ್ನು ಈ ದತ್ತನ ಸಾಮ್ರಾಜ್ಯಕ್ಕೆ ನಾನೇ ಮಹಾರಾಣಿ, ನಾನು ಅಂದ್ಕೊಂಡಾಗ ನಾನು ಮಾಡೇ ಮಾಡ್ತೇನೆ, ದತ್ತನ ಜೀವನ ಹಾಳು ಮಾಡ್ತೇನೆ, ಅವನನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ curiouskannada ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.